ಓಕೆ, ಅಂದರೆ ಬರ್ತಾ ಇರ್ತೀರಾ ಗೋಕುಲಂಗೆ ಹೇಗೆ?
ಹಾಂ ಹೌದು, ಬರ್ತಾ ಇರ್ತೇವೆ ಅಕ್ಕ. ಮೂರು ವರ್ಷದಿಂದ ಬರ್ತಾ ಇದ್ದೇವೆ.
ಬರ್ ಮೂರು ವರ್ಷದಿಂದ ಬರ್ತಾ ಇದ್ದೀರಾ. ಅಂದರೆ ಕ್ವಾಲಿಟಿ ವೈಸ್ ಅಂದರೆ ರೇಟ್ ವೈಸ್ ಎಲ್ಲ ಹೇಗಿದೆ?
ಹೌದು. ತೊಂದರೆ ಇಲ್ಲ, ನಮಗೆ ಬೇಕಾದ ರೇಟಲ್ಲಿ ಸಿಗ್ತಾ ಇದೆ.
ಚೆನ್ನಾಗಿದೆ, ಸಿಗ್ತಾ ಇದೆ.
ಹೌದು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಹೊಸ ವರ್ಷಕ್ಕೆ ನಿಮ್ಮ ಮನೆಯ ಪುಟ್ಟ ಮಕ್ಕಳಿಗೆ ಹೊಸ ಡ್ರೆಸ್ ಪರ್ಚೇಸ್ ಮಾಡಬೇಕು ಅಂತ ಇದ್ರೆ ನಿಮಗೊಂದು ಭರ್ಜರಿಯಾಗಿರುವಂತಹ ಗುಡ್ ನ್ಯೂಸ್ ಕೊಡ್ತಾ ಇದ್ದೇನೆ. ಹೌದು, sullia ದ ಶ್ರೀಹರಿ ಬಿಲ್ಡಿಂಗ್ನಲ್ಲಿ ಕಳೆದ ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವಂತಹ ಗೋಕುಲಂ ವಸ್ತ್ರ ಮಳಿಗೆಯಲ್ಲಿ ಹೊಸ ವರ್ಷ ಹಾಗೂ ಜಾತ್ರೆಯ ಪ್ರಯುಕ್ತ ನಿಮಗಾಗಿ ಎಲ್ಲ ಡ್ರೆಸ್ಗಳ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಅಂದ್ರೆ ಏಳ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟ ಖರೀದಿಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಏಳ್ನೂರ ಐವತ್ತು ರೂಪಾಯಿ ಕೆಳಗೆ ಖರೀದಿಗೆ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ಎರಡು ಶರ್ಟ್ ಪರ್ಚೇಸ್ ಮಾಡಿದ್ರೆ ಒಂದು ಶರ್ಟ್ ನಿಮಗೆ ಉಚಿತವಾಗಿ ನೀಡ್ತಾ ಇರುವಂತಹದ್ದು sullia ದ ಶ್ರೀಹರಿ ಬಿಲ್ಡಿಂಗ್ನಲ್ಲಿರುವಂತಹ ಗೋಕುಲಂ ವಸ್ತ್ರ ಮಳಿಗೆಯಲ್ಲಿ. ಸಂಪೂರ್ಣವಾಗಿ ಹೊರಗಡೆ ಎಲ್ಲಾ ಡ್ರೆಸ್ಗಳನ್ನ ಡಿಸ್ಪ್ಲೇ ಹಾಕಿದ್ದಾರೆ, ಜೊತೆಗೆ ಒಳಗಡೆ ಕೂಡ ಡ್ರೆಸ್ಗಳನ್ನ ಡಿಸ್ಪ್ಲೇ ಹಾಕಿರುವಂತಹದ್ದು. ಹಾಗಾದ್ರೆ ತಡ ಮಾಡೋದು ಬೇಡ, ಸಂಪೂರ್ಣವಾಗಿರುವಂತಹ ಡಿಸ್ಕೌಂಟ್ ಆಫರ್ಗಳ ಜೊತೆಗೆ ಕಲೆಕ್ಷನ್ಗಳನ್ನ ತೋರಿಸ್ತೀನಿ ಬನ್ನಿ. sullia ದ ಶ್ರೀಹರಿ ಬಿಲ್ಡಿಂಗ್ನಲ್ಲಿ ಕಳೆದ ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಈ ಒಂದು ಮಕ್ಕಳ ವಸ್ತ್ರ ಮಳಿಗೆ sullia ದ ನಂಬರ್ ಒನ್ ವಸ್ತ್ರ ಮಳಿಗೆ. sullia ದ sullia ದಲ್ಲಿ ಮಕ್ಕಳ ವಸ್ತ್ರ ಮಳಿಗೆ ಅಂತ ಹೇಳಿದ್ರೆ ಜಾಸ್ತಿ ನೆನಪಾಗುವಂತಹದ್ದು ಗೋಕುಲಂ ವಸ್ತ್ರ ಮಳಿಗೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಇಲ್ಲಿ ಎಲ್ಲಾ ಮಕ್ಕಳ ಡ್ರೆಸ್ಗಳನ್ನ ಡಿಸ್ಪ್ಲೇ ಹಾಕಿದ್ದಾರೆ. ನೀವು ಆಫರಿಗೆ ಇಟ್ಟಿರುವಂತಹ ಡ್ರೆಸ್ಗಳನ್ನ ಹೊರಗೆ ಡಿಸ್ಪ್ಲೇ ಮಾಡಿದ್ದಾರೆ, ಜೊತೆಗೆ ಒಳಗಡೆ ಕೂಡ ಇರುವಂತಹದ್ದು. ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಇಲ್ಲಿ ಡ್ರೆಸ್ಗಳು ಸಂಪೂರ್ಣವಾಗಿ ಸಿಗತ್ತೆ. ನಿಮಗೆ ಯಾವುದೇ ವೆಸ್ಟರ್ನ್ ವೇರ್ ಆಗಿರ್ಬೋದು ಅಥವಾ ಟ್ರೆಡಿಷನಲ್ ವೇರ್ ಆಗಿರ್ಬೋದು ಅಥವಾ ಕ್ಯಾಶುವಲ್ ವೇರ್ ಆಗಿರ್ಬೋದು ಅಥವಾ ಶಾರ್ಟ್ ಫಾರ್ಕ್ ಫ್ರಾಕ್ ಆಗಿರ್ಬೋದು ಅಥವಾ gown, T shirt, shirt, jeans pant ಎಲ್ಲವೂ ಸಿಗತ್ತೆ. ಹೆಣ್ಣು ಮಕ್ಕಳ ಅಥವಾ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ವಸ್ತ್ರಗಳು ಒಂದೇ ಸೂರಿನಡಿ ಸಿಗ್ತಾ ಇರುವಂತಹದ್ದು. ನೀವು ನೋಡ್ತಾ ಇದ್ದೀರಾ, ನನ್ನ ಫ್ರಂಟ್ ಎಲ್ಲವೂ ಕೂಡ ಡಿಸ್ಪ್ಲೇ ಹಾಕಿದ್ದಾರೆ. ಶರ್ಟ್ಗಳು ವೆರೈಟಿ ಆಗಿರುವಂತಹ ಮಕ್ಕಳ ಶರ್ಟ್ಗಳು ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಅಂದರೆ ಹದಿನಾರು ವರ್ಷದಿಂದ ಸಣ್ಣ ಸಣ್ಣ ಪುಟ್ಟ ಮಕ್ಕಳಿಗೆ ಕೂಡ ಇಲ್ಲಿ ಡ್ರೆಸ್ ಸಿಗ್ತಾ ಇರುವಂತಹದ್ದು. ನೀವು ನೋಡ್ತಾ ಇದ್ದೀರಾ ಶರ್ಟ್ಗಳು, ಚೆಕ್ ಶರ್ಟ್ಗಳು ತುಂಬಾ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾಲ್ನೂರ ಎಂಬತ್ತೊಂಬತ್ತು ರೂಪಾಯಿ ಇದರ ಪ್ರೈಸ್ ಇದೆ, ನಾಲ್ನೂರ ಎಂಬತ್ತೊಂಬತ್ತು. ಬಟ್ ಇದರ ಮೇಲೆ ಡಿಸ್ಕೌಂಟ್ ಬರುತ್ತೆ ನಿಮಗೆ, ಫಿಫ್ಟೀನ್ ಅಥವಾ ತರ್ಟೀನ್ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಎಲ್ಲವೂ ಕೂಡ ಒಂದಕ್ಕೊಂದು ವಿಭಿನ್ನವಾಗಿರುವಂತಹ ಶರ್ಟ್ಗಳು ನೀವು ನೋಡ್ತಾ ಇದ್ದೀರಾ. ಕಲರ್ಸ್ ವೈಸ್ ಇದೆ ಅಥವಾ ಕ್ವಾಲಿಟಿ ವೈಸ್ ಕೂಡ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಚೆನ್ನಾಗಿದೆ. ಜೊತೆಗೆ ಸಣ್ಣ ಮಕ್ಕಳಿಗೆ ಬೇಕಾಗಿರುವಂಥ ಶರ್ಟ್ಗಳು ಕೂಡ ಅಷ್ಟೇ, ಇದು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಶರ್ಟ್ಗಳು ಎಲ್ಲವೂ ಕೂಡ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಕೆಳಗಡೆ ಸಂಪೂರ್ಣವಾಗಿ ಇಲ್ಲಿಯೂ ಕೂಡ ಡಿಸ್ಪ್ಲೇ ಹಾಕಿದ್ದಾರೆ. ಇಲ್ಲಿ ಸಂಪೂರ್ಣವಾಗಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಫ್ರಾಕ್ಗಳು ಅಥವಾ ಮಿಡಿಗಳು, ಸ್ಕರ್ಟ್ಗಳನ್ನ ಹ್ಯಾಂಗ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಸಿಂಪಲ್ ಆಗಿ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುವಂತಹದ್ದು. ಇದೆಲ್ಲವೂ ಕೂಡ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇರುವಂತಹದ್ದು ನಿಮಗೆ. ಇಲ್ಲಿಯೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದೊಂಥರ ಜೀನ್ಸ್ ಮತ್ತೆ ಸ್ಕರ್ಟ್ ಬಂದಿರುವಂತಹ ಡ್ರೆಸ್ ಎಲ್ಲವೂ ಕೂಡ ಡಿಸ್ಕೌಂಟ್ನಲ್ಲಿ ಸಿಗುತ್ತೆ sullia ದ ಶ್ರೀಹರಿ ಬಿಲ್ಡಿಂಗ್ನಲ್ಲಿ. ನೀವು ನೋಡ್ತಾ ಇರ್ಬೋದು ಸಂಪೂರ್ಣವಾಗಿ ಜೆಂಟ್ಸ್ಗೆ ಬೇಕಾಗಿರುವಂತಹ ಶರ್ಟ್ ಪ್ಯಾಂಟ್ಗಳು ಇದು ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಶರ್ಟ್ ಪ್ಯಾಂಟ್ಗಳು ಗಂಡು ಮಕ್ಕಳಿಗೆ ತುಂಬಾ ಕಲೆಕ್ಷನ್ ಇದೆ. ನೀವು ನೋಡ್ತಾ ಇದ್ದೀರಾ ತುಂಬಾನೇ ಮುದ್ದಾಗಿರುವಂತಹ ಶರ್ಟ್ ಪ್ಯಾಂಟ್ಗಳಿವೆ. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ನೀವು ನೋಡ್ತಾ ಇದ್ದೀರಾ ಫಂಕ್ಷನ್ಗೆ ಬೇಕಾಗಿರುವಂತಹ ಡ್ರೆಸ್ಗಳು ಇದು ಕೂಡ ಅಷ್ಟೇ ಇನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಆ್ಯಕ್ಚುಯಲ್ ಪ್ರೈಸ್, ಬಟ್ ಇದರ ಮೇಲೆ ಡಿಸ್ಕೌಂಟ್ ನಡೀತಾ ಇದೆ. ತರ್ಟಿ ಪರ್ಸೆಂಟ್ ಅಥವಾ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಜೊತೆಗೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಫ್ರಾಕ್ಗಳು ಒಂದಕ್ಕೊಂದು ವಿಭಿನ್ನವಾಗಿರುವಂತಹ ಫ್ರಾಕ್ಗಳು ನೀವು ನೋಡ್ತಾ ಇರ್ಬೋದು. ಪುಟಾಣಿ ಮಕ್ಕಳಿಗೆ ಬೇಕಾಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಫ್ರಾಕ್ಗಳು. ಇಲ್ಲಿಯೂ ಕೂಡ ಅಷ್ಟೇ ದೊಡ್ಡ ಮಕ್ಕಳಿಗೆ ಬೇಕಾಗಿರುವಂತಹ ಫ್ರಾಕ್ಗಳು ಇದು ಕೂಡ ತುಂಬಾನೇ ಮುದ್ದಾಗಿರುವಂತಹದ್ದು. ಅವ್ರು ಹೇಳ್ತಾ ಇದ್ರು ತ್ರೀ ಹಂಡ್ರೆಡ್, ಒನ್ ಫಿಫ್ಟಿ ಅಥವಾ ಸೆವೆನ್ ಫಿಫ್ಟಿ ಆ ರೇಂಜಲ್ಲಿ ಸ್ಟಾರ್ಟ್ ಆಗತ್ತೆ ಅಂತ. ಇದು ಕೂಡ ತುಂಬಾನೇ ಮುದ್ದಾಗಿದೆ. ನೀವು ನೋಡ್ತಾ ಇರ್ಬೋದು ಪಿಂಕ್ ಕಲರ್ನಲ್ಲಿರುವಂತಹ ಫ್ರಾಕ್. ಜೊತೆಗೆ ಇಲ್ಲಿಯೂ ಕೂಡ ಅಷ್ಟೇ ಬೇರೆ ಬೇರೆ ವಿವಿಧ ರೀತಿಯ ಫ್ರಾಕ್ಗಳು ನಿಮಗೆ ಸಿಗ್ತಾ ಇದೆ. ಇದು ಕೂಡ ಅಷ್ಟೇ ಡೈಲಿ ವೇರ್ ಫ್ರಾಕ್ ತುಂಬಾನೇ ಚೆನ್ನಾಗಿದೆ, ಮುದ್ದಾಗಿರುವಂತಹದ್ದು. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಆರಾಮ್ಸೆ ಬರ್ಬೋದು. sullia ಜಾತ್ರೆಯ ಪ್ರಯುಕ್ತ ಹಾಗೂ ಹೊಸ ವರ್ಷದ ಪ್ರಯುಕ್ತ ಈ ಒಂದು ಆಫರ್ ಕೊಡ್ತಾ ಇದ್ದಾರೆ. ಜನವರಿ ಫಿಫ್ಟೀನ್ ತನಕ ಈ ಒಂದು ಆಫರ್ ನಡೀತಾ ಇರುವಂತಹದ್ದು. ಇಲ್ಲಿಯೂ ಕೂಡ ಅಷ್ಟೇ ಪುಟಾಣಿ ಮಕ್ಕಳಿಗೆ ಬೇಕಾಗಿರುವಂತಹ ಟ್ರೆಡಿಷನಲ್ ವೇರ್ಗಳು ಕಾಣಿಸ್ತಾ ಇದೆ, ತುಂಬಾನೇ ಮುದ್ದಾಗಿರುವಂತಹದ್ದು. ಜೊತೆಗೆ ಟೀ ಶರ್ಟ್ಗಳು ಸಂಪೂರ್ಣವಾಗಿ ಎಲ್ಲಾ ಸೈಜ್ನ ಟೀ ಶರ್ಟ್ಗಳು ನೀವು ನೋಡ್ತಾ ಇದ್ದೀರಾ. ಅಟ್ಟಿ ಅಟ್ಟಿ ಇಟ್ಟಿರುವಂತಹದ್ದು ಎಲ್ಲವೂ ಕೂಡ ಡಿಸ್ಕೌಂಟ್ನಲ್ಲಿ ಸಿಗ್ತಾ ಇರುವಂತಹದ್ದು. ಹೊರಗಡೆ ಡಿಸ್ಪ್ಲೇ ಇಟ್ಟಿರುವಂತಹ ಎಲ್ಲಾ ಡ್ರೆಸ್ಗಳನ್ನ ತೋರಿಸಿರುವಂತಹದ್ದು. ಇದೀಗ ಒಳಗಡೆ ಹೋಗ್ತೀನಿ, ಒಳಗಡೆ ಇರುವಂತಹ ಕಲೆಕ್ಷನ್ಗಳು ಏನಿವೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ.
ಒಳಗಡೆ ಎಂಟ್ರಿ ಕೊಟ್ಟಾಗಲೇ ಗೊತ್ತಾಗತ್ತೆ ಡ್ರೆಸ್ಗಳ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ನೋಡ್ತಾ ಇದ್ರೆ ನನ್ನ ಫ್ರಂಟ್ ಇಲ್ಲಿ ಸಂಪೂರ್ಣವಾಗಿ ಬಾಕ್ಸ್ಗಳಲ್ಲಿ ಡ್ರೆಸ್ಗಳನ್ನು ಇಟ್ಟಿರುವಂತಹದ್ದು ತುಂಬಾನೇ ಮುದ್ದಾಗಿದೆ. ನೀವು ನೋಡ್ತಾ ಇದ್ದೀರಾ, ಎಲ್ಲವೂ ಕೂಡ ಕ್ವಾಲಿಟಿ ಇದೆ. ನೀವು ಬಂದು ಚೆಕ್ ಮಾಡ್ಬೋದು, ಕ್ವಾಲಿಟಿ ಕೂಡ ಅಷ್ಟೇ ಸಂಪೂರ್ಣವಾಗಿ ಚೆನ್ನಾಗಿರುವಂತಹದ್ದು. ಮಕ್ಕಳಿಗೆ ಬೇಕಾಗಿರುವಂತಹ ಡೈಲಿ ವೇರ್ ಶಾರ್ಟ್ಸ್ಗಳು ಅಥವಾ ಟೀ ಶರ್ಟ್ಗಳು ಸಂಪೂರ್ಣವಾಗಿ ಈ ಒಂದು ಶಾಪ್ನಲ್ಲಿ ಸಿಗ್ತಾ ಇದೆ. ಇದರ ಮೇಲೆ ಕೂಡ ಡಿಸ್ಕೌಂಟ್ ನಡೀತಾ ಇದೆ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ಅಂದರೆ ಇನ್ನರ್ ವೇರ್ಸ್ ಅಥವಾ ನೈಟ್ ಡ್ರೆಸ್ಗಳು ಎಲ್ಲವೂ ಕೂಡ ಈ ಒಂದು ಡಿಸ್ಪ್ಲೇಯಲ್ಲಿ ಹಾಕಿರುವಂತಹದ್ದು. ಜೊತೆಗೆ ಇಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಸಂಪೂರ್ಣ ಅಂದರೆ ಬಾರ್ನ್ ಬೇಬಿಯಿಂದ ಹಿಡಿದು ಹದಿನಾರು ವರ್ಷದ ಮಕ್ಕಳಿಗೆ ಬೇಕಾಗಿರುವಂತಹ ಡ್ರೆಸ್ಗಳು ಈ ಒಂದು ಗೋಕುಲಂ ವಸ್ತ್ರ ಮಳಿಗೆಯಲ್ಲಿ ಸಿಗ್ತಾ ಇದೆ. ಜೊತೆಗೆ ನಿಮ್ಮ ಮನೆಯ ಪುಟಾಣಿ ಮಕ್ಕಳಿಗೆ ಮುದ್ದಾದ ಹೆಜ್ಜೆ ನೀಡಕ್ಕೆ ಬೇಕಾಗಿರುವಂತಹ ವಾಕರ್ಗಳು ಕೂಡ ಈ ಒಂದು ಗೋಕುಲಮಲ್ಲಿ ಸಿಗ್ತಾ ಇದೆ. ಜೊತೆಗೆ ಸಂಪೂರ್ಣವಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂಥರ ಟ್ರೆಡಿಷನಲ್ ಡ್ರೆಸ್ಗಳು, ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಟ್ರೆಡಿಷನಲ್ ಡ್ರೆಸ್ಗಳು ತುಂಬಾನೇ ಮುದ್ದಾಗಿದೆ. ವೈಟ್ ಮತ್ತೆ ಬ್ಲೂ ಕಾಂಬಿನೇಷನ್ ಬಂದಿದೆ, ತುಂಬಾನೇ ಚೆನ್ನಾಗಿರುವಂತಹದ್ದು. ಜೊತೆಗೆ ಇಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಶರ್ಟ್ ಅಥವಾ ಪ್ಯಾಂಟ್ಗಳು ಸೆಟ್ ಈ ಒಂದು ಸೆಕ್ಷನ್ ನಲ್ಲಿ ಸಿಗ್ತಾ ಇದೆ. ಜೊತೆಗೆ ಈಗಿನ ಟ್ರೆಂಡ್ಗಳಿಗೆ ಬೇಕಾಗಿರುವಂತಹ ಶರ್ಟ್ ಅಥವಾ ಈ ತರ ಡಂಗ್ರಿ ಡ್ರೆಸ್ ಅಂತ ಹೇಳ್ತಾರೆ, ಗಂಡು ಮಕ್ಕಳಿಗೆ ಬೇಕಾಗಿರುವಂತಹದ್ದು, ಇದು ಕೂಡ ಇಲ್ಲಿ ಸಿಗ್ತಾ ಇದೆ. ನೀವೇನಾದ್ರೂ ಗಿಫ್ಟ್ ಮಾಡಬೇಕು ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಅಂತ ಇದ್ರೆ ಇಂತಹ ಡ್ರೆಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾನೇ ಮುದ್ದಾಗಿದೆ, ಒಂದಕ್ಕೊಂದು ವಿಭಿನ್ನವಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತ. ರೆಡ್ ಕಲರ್ನಲ್ಲಿರುವಂತಹ ಈ ಒಂದು ಡ್ರೆಸ್ ತುಂಬಾನೇ ಕ್ಯೂಟ್ ಆಗಿರುವಂತಹದ್ದು. ಎಲ್ಲದರ ಮೇಲೆ ಕೂಡ ಡಿಸ್ಕೌಂಟ್ ನಡೀತಾ ಇದೆ. ಈ ಕಡೆ ಸಂಪೂರ್ಣವಾಗಿ ಶರ್ಟ್ ಇದೆ, ಅಂದ್ರೆ ಝೀರೋ ಟು ಸಿಕ್ಸ್ಟೀನ್ ಇಯರ್ಸ್ಗೆ ಮಕ್ಕಳಿಗೆ ಬೇಕಾಗಿರುವಂತಹ ಶರ್ಟ್ಗಳು ಸಿಗತ್ತೆ. ಜೊತೆಗೆ ಈ ಕಡೆ ರೈಟ್ ಸೈಡ್ ನೀವು ನೋಡ್ತಾ ಇರ್ಬೋದು, ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಟ್ರೆಡಿಷನಲ್ ಡ್ರೆಸ್ಗಳು ಅಂದ್ರೆ ಅಂದ್ರೆ ಶರ್ಟ್ ಅಥವಾ ಪಂಚೆಗಳು ಬೇಕಿದ್ರೆ ಅದು ಕೂಡ ಸಪ್ರೇಟ್ ಆಗಿ ಈ ಒಂದು ಶಾಪ್ನಲ್ಲಿ ಸಿಗ್ತಾ ಇರುವಂತಹದ್ದು. ಜೊತೆಗೆ ಎಲ್ಲವೂ ಕೂಡ ನಾ ಮಕ್ಕಳಿಗೆ ನೈಟ್ ಡ್ರೆಸ್ ಬೇಕಿದ್ರೆ ನೈಟ್ ಡ್ರೆಸ್ ಕೂಡ ಇದೆ, ಗಂಡು ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹದ್ದು. ಟೀ ಶರ್ಟ್ಸ್ ಇದೆ, ಎಲ್ಲವೂ ಕೂಡ ಇಲ್ಲಿ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಶಾರ್ಟ್ಸ್ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಮುನ್ನೂರು ರೂಪಾಯಿಗೆ ಈ ಒಂದು ಶಾರ್ಟ್ ಚಡ್ಡಿಗಳನ್ನ ಕೊಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಜೊತೆಗೆ ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ಈ ಒಂದು ಆಫರ್ ಇನ್ನೇನೋ ಸ್ವಲ್ಪ ದಿನ ಜನವರಿ ಹದಿನೈದಕ್ಕೆ ಕ್ಲೋಸ್ ಆಗತ್ತೆ. ಕ್ವಾಲಿಟಿ ವೈಸ್ ನೀವು ಬಂದು ಕೂಡ ಚೆಕ್ ಮಾಡ್ಬೋದು, ಅಷ್ಟೇ ಮುದ್ದಾಗಿದೆ. ಜೊತೆಗೆ ನೀವು ಟ್ರೆಡಿಷನಲ್ ಡ್ರೆಸ್ಗಳನ್ನು ನೋಡಿದ್ರಿ, ಇದೀಗ ಇಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಕ್ರಾಪ್ ಟಾಪ್ಗಳಿವೆ. ಜೊತೆಗೆ ವೆಸ್ಟರ್ನ್ ವೇರ್, ಇವಾಗಿನ ಟ್ರೆಂಡ್ಗಳಿಗೆ ಬೇಕಾಗಿರುವಂತಹ ವೆಸ್ಟರ್ನ್ ವೇರ್ ಆಗಿರುವಂತಹ ಡ್ರೆಸ್ಗಳು ಸಂಪೂರ್ಣವಾಗಿ ಕಲೆಕ್ಷನ್ ನೋಡ್ತಾ ಇರ್ಬೋದು. sullia ದಲ್ಲಿ ಎಲ್ಲಿ ಹೋದ್ರೂ ಕೂಡ ಈ ಥರ ತುಂಬ ಸಂಪೂರ್ಣವಾಗಿ ಶಾಪ್ ಫುಲ್ ಇರುವಂತಹ ಮಕ್ಕಳ ಕಿಡ್ಸ್ ವೇರ್ ಡ್ರೆಸ್ ಗೋಕುಲಂನಲ್ಲಿ ಮಾತ್ರ ಸಿಗ್ತಾ ಇರುವಂತಹದ್ದು. ಸಂಪೂರ್ಣವಾಗಿ ಎಲ್ಲ ರ್ಯಾಕ್ನಲ್ಲಿ ವೆಸ್ಟರ್ನ್ ಡ್ರೆಸ್ಗಳನ್ನು ಇಟ್ಟಿದ್ದಾರೆ. ನೀವು ಬಂದು ವಿಸಿಟ್ ಮಾಡ್ಬೋದು. ಜನವರಿ ಹದಿನೈದಕ್ಕೆ ಈ ಒಂದು ಆಫರ್ ಎಂಡ್ ಆಗುತ್ತೆ.
ಇದೀಗ ಗೋಕುಲಂನಲ್ಲಿ ವರ್ಷಾವಧಿ ನಡೀತಾ ಇರುವಂತಹ ಈ ಒಂದು ಆಫರ್ಗೆ ಕಸ್ಟಮರ್ ಬಂದಿರುವಂತಹದ್ದು, ಅವರನ್ನು ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೆಸರು?
ನಮಸ್ತೆ, ಹರ್ಷಿತ್.
ಯಾವ ಊರು ಸರ್?
ನಮ್ಮದು ಇಲ್ಲಿ ಕೇನಾಜೆ ಮಂಡೆಕೋಲು.
ಮಂಡೆಕೋಲು.
ಹೌದು.
ಇವರು ಮನೆಯವರ ಮಗು?
ಹಾಂ ಹಾಂ ಹೌದು.
ಓಕೆ, ಅಂದರೆ ಬರ್ತಾ ಇರ್ತೀರಾ ಗೋಕುಲಂಗೆ ಹೇಗೆ?
ಹಾಂ ಹೌದು, ಬರ್ತಾ ಇರ್ತೇವೆ, ಮೂರು ವರ್ಷದಿಂದ ಬರ್ತಾ ಇದ್ದೇವೆ.
ಬರ್ ಮೂರು ವರ್ಷದಿಂದ ಬರ್ತಾ ಇದ್ದೀರಾ. ಅಂದರೆ ಕ್ವಾಲಿಟಿ ವೈಸ್ ಅಂದರೆ ರೇಟ್ ವೈಸ್ ಎಲ್ಲ ಹೇಗಿದೆ?
ಹೌದು. ತೊಂದರೆ ಇಲ್ಲ, ನಮಗೆ ಬೇಕಾದ ರೇಟಲ್ಲಿ ಸಿಗ್ತಾ ಇದೆ.
ಚೆನ್ನಾಗಿದೆ, ಸಿಗ್ತಾ ಇದೆ.
ಹೌದು.
ಓಕೆ, ಇವತ್ತು ಆಫರ್ ನಡೀತಿದೆ ಬಂದ್ರಲ್ಲ, ಹಾಗೆ ನಾರ್ಮಲ್ ಬಂದು ನಾರ್ಮಲಾಗಿ ಬಂದು ಹೋದ್ರಿ ಪರ್ಚೇಸ್ ಮಾಡುವ ಅಂತ.
ಇಲ್ಲ, ಹಾಗೆ ನಾರ್ಮಲಾಗಿ ಬಂದಿರೋದು. ಹಾಂ ಹಾಂ ಹೌದೌದು.
ಓಕೆ ಮೇಡಮ್, ನಿಮಗೆ ಏನು ಅನಿಸ್ತಾ ಇದೆ? ಚೆನ್ನಾಗಿದೆ ಕಲೆಕ್ಷನ್?
ಚೆನ್ನಾಗಿದೆ.
ದೊಡ್ಡ ಮಕ್ಕಳಿಗೆ ಎಲ್ಲಿ ಹೋದರೂ ಸಿಗೋದಿಲ್ಲ ಡ್ರೆಸ್ ಅಲ್ವಾ?
ಹೌದು.
ಆಲ್ಮೋಸ್ಟ್ ಕಲೆಕ್ಷನ್ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗುಂಟು ಚೆನ್ನಾಗುಂಟು.
ಓಕೆ ಮೇಡಮ್, ರೆಫರ್ ಮಾಡ್ತೀರಾ ಬರ್ಬೋದು ಅಂತ ಜನರು ಬರ್ಬೋದಲ್ವಾ?
ಹಾಂ, ಬರ್ಬೋದು ಬರ್ಬೋದು.
Okay madam, thank you.
Thank you.
ನೋಡಿದ್ರಲ್ಲ, sullia ದ ನಂಬರ್ ಒನ್ ಮಕ್ಕಳ ವಸ್ತ್ರ ಮಳಿಗೆ ಗೋಕುಲಂನಲ್ಲಿ ಹೊಸ ವರ್ಷ ಹಾಗೂ ಜಾತ್ರೆಯ ಪ್ರಯುಕ್ತ ಆಫರ್ ನೀಡ್ತಾ ಇದ್ದಾರೆ. ಎರಡು ಶರ್ಟ್ ಪರ್ಚೇಸ್ ಮಾಡಿದ್ರೆ ಒಂದು ಶರ್ಟನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಜೊತೆಗೆ ಏಳ್ನೂರ ಐವತ್ತು ರೂಪಾಯಿ ಕಡಿಮೆ ಖರೀದಿಗೆ ಹದಿನೈದು ಪರ್ಸೆಂಟ್ ಆಫರ್, ಜೊತೆಗೆ ಏಳ್ನೂರ ಐವತ್ತು ಮೇಲ್ಪಟ್ಟ ಖರೀದಿಗೆ ತರ್ಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದಾರೆ. ಇದೇನು ಜನವರಿ ಹದಿನೈದರ ತನಕ ಈ ಮಾತ್ರ ಈ ಒಂದು ಆಫರ್ ನಡೀತಾ ಇರುವಂತಹದ್ದು. ಹಾಗಾದ್ರೆ ಮಿಸ್ ಮಾಡ್ಕೊಳ್ಬೇಡಿ, ಇವತ್ತೇ ವಿಸಿಟ್ ಮಾಡಿ sullia ದ ಶ್ರೀಹರಿ ಬಿಲ್ಡಿಂಗ್ನಲ್ಲಿರುವಂತಹ ಗೋಕುಲಂ ವಸ್ತ್ರ ಮಳಿಗೆಗೆ. ಹಾಗಾದ್ರೆ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೂಡಿ, Suddi News Sullia.